ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಈಗಾಗಲೇ ನನ್ನ ವಿಡಿಯೋಸ್ ತುಂಬ ನೋಡಿದ್ದೀರಾ. ಈಗ ನಾನು ಒಂದು ಮುಖ್ಯವಾದ ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಈಗ ನೀವು ತುಂಬ ಜನರು ಮೆಡಿಟೇಷನ್ ಮಾಡ್ತಾ ಇರ್ತೀರಾ, ತುಂಬ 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 ಮೆಡಿಟೇಷನ್ ಮಾಡುವಂಥ ಎಲ್ಲ ಏನೇನು ವ್ಯಕ್ತಿಗಳಿದ್ದೀರಾ ಅವ್ರಿಗೆಲ್ರಿಗೂ ಒಂದು ಟಿಪ್ಸ್ನ ಹೇಳ್ಕೊಡೋದಕ್ಕೆ ಈಗ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಧ್ಯಾನಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಟಿಪ್ಸ್ಗಳನ್ನ ನಾನು ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಮ್ಮ ಕಾಸ್ಮಿಕ್ ಎನರ್ಜಿ ನಾವು ಮೆಡಿಟೇಷನಿಂದ ಏನು ತಗೋತಾ ಇದ್ದೀವಿ ಆ ಎನರ್ಜಿನ ಇನ್ನಷ್ಟು ಹೈ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಈಗ ಹೇಗೆ ನಾವು ನಮ್ಮಿಂದ ಹೊರಗಡೆ ದೇಹಕ್ಕೆ ಒಳಗೆ ಸೇರಿದಂಥ ಕಾಸ್ಮಿಕ್ ಎನರ್ಜಿ ನಮ್ಮಿಂದ ಇನ್ನೂ ಹೈಯೆಸ್ಟ್ ಆಗಿ ಬರ್ತಾ ಇರೋ ಎನರ್ಜಿ, ನಮ್ಮ ದೇಹದಿಂದ ಹೊರಗೆ ಬಂದಿರೋ ಎನರ್ಜಿನ ಪುನಃ ನಮ್ಮ ಬಾಡಿ ಒಳಗಡೆ ಸೇರಿಸ್ಕೊಳ್ಳೋದು, ಪುನಃ ನಮಗೆ ಆ ಶಕ್ತಿ ಹೊರಗೆ ಹೋಗದೆ ಇರೋ ಥರ ಸಂಪೂರ್ಣವಾಗಿ ನಮ್ಮ ದೇಹಕ್ಕೆ ಮತ್ತೆ ಪುನಃ ಹೇಗೆ ವೇಸ್ಟ್ ಆಗದೆ ಇರೋ ಥರ ಮತ್ತೆ ನಮ್ಮ ಬಾಡಿ ಒಳಗಡೆ ಸೇರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನು ನಿಮ್ಗೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಫಾಲೋ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ, ಮಾಡೇ ಮಾಡ್ತೀರಾ, ಯಾಕಂದ್ರೆ ಅಷ್ಟು ಎನರ್ಜಿ ಇರುವಂಥ ಟಿಪ್ಸ್ ಇದು. ಓಕೆ ಫ್ರೆಂಡ್ಸ್, ಈಗ ನಾವು ತುಂಬ ಥರ ನಾವು ಮೆಡಿಟೇಷನ್ ಮಾಡ್ತಾ ಇರ್ತೀವಿ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಹೀಗೆ ನಾನು ಎಷ್ಟು ಥರ ಮೆಡಿಟೇಷನ್ ಮಾಡ್ತೀನಿ ಅಷ್ಟೆಲ್ಲ ಮೆಡಿಟೇಷನ್ ನೀವು ನೀವು ಒಂದನ್ನಾದರೂ ನೀವು ಫಾಲೋ ಮಾಡ್ತಾ ಇರ್ತೀರಾ. ನನ್ನ ಸ್ಟೂಡೆಂಟ್ಸ್ಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾವು ಉಸಿರಾಟ ಕ್ರಿಯೆಯಿಂದ ಮೆಡಿಟೇಷನ್ ಮಾಡ್ತೀವಿ, ರೇಖಿಯಿಂದ ಮೆಡಿಟೇಷನ್ ಮಾಡ್ತೀವಿ, ಏಂಜಲ್ಸ್ ಮೆಡಿಟೇಷನ್ ಮಾಡ್ತೀವಿ, ಉನ್ಕಾರ್ ವಿತ್ ಅಲಿಮ್ ಮೆಡಿಟೇಷನ್ ಮಾಡ್ತೀವಿ, ಮನಿ ರೇಖಿ ಮೆಡಿಟೇಷನ್ ಮಾಡ್ತೀವಿ, ಗ್ರೀನ್ ತಾರಾಮ ಮೆಡಿಟೇಷನ್ ಮಾಡ್ತೀವಿ, ಆಸ್ಟ್ರಲ್ ಮಾಸ್ಟರ್ಸ್ಗಳದ್ದು ಮೆಡಿಟೇಷನ್ ಮಾಡ್ತೀವಿ, ಮತ್ತು ಕ್ರಿಸ್ಟಲ್ಸ್ಗಳ ಜೊತೆಗೆ ಮೆಡಿಟೇಷನ್ ಮಾಡ್ತೀವಿ, ಪಂಚಭೂತಗಳನ್ನು ಕರೆದು ನಾವು ಮೆಡಿಟೇಷನ್ ಮಾಡ್ತೀವಿ, ಆದಿತ್ಯಾದಿ ನವಗ್ರಹಗಳ ಜೊತೆ ಮೆಡಿಟೇಷನ್ ಮಾಡ್ತೀವಿ, ಆಸ್ಟ್ರಲ್ ಮಾಸ್ಟರ್ಸ್ಗಳ ಜೊತೆ ಮೆಡಿಟೇಷನ್ ಮಾಡ್ತೀವಿ, ಮತ್ತು ನವಗ್ರಹಗಳ ಜೊತೆ ನಾವು ಆಸ್ಟ್ರಲ್ ಟ್ರಾವೆಲಿಂಗ್ ಮಾಡ್ಕೊಂಡು ಮೆಡಿಟೇಷನ್ ಮಾಡ್ತೀವಿ, ಮತ್ತು ಆಸ್ಟ್ರಲ್ ಮಾಸ್ಟರ್ಸ್ಗಳ ಜೊತೆ ಮತ್ತು ಫೇರೀಸ್ಗಳ ಜೊತೆ ಹೇಗೆ ಮೆಡಿಟೇಷನ್ ಮಾಡೋದು ಅನ್ನೋದು ಗೊತ್ತಿದೆ, ನವಗ್ರಹಗಳು ಮತ್ತು ಸೆಂಟ್ರಲ್ ಸನ್ ಜೊತೆ ಹೇಗೆ ಮೆಡಿಟೇಷನ್ ಮಾಡೋದು, ಡಾಲ್ಫಿನ್ ಎನರ್ಜಿನ ಹೇಗೆ ತಗೊಳ್ಳೋದು, ಪ್ಲಾಟಿನಮ್ ಎನರ್ಜಿನ ಹೇಗೆ ತಗೊಳ್ಳೋದು, ಹೀಗೆ ತುಂಬ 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 ಮೆಡಿಟೇಷನ್ನ ಒಂದು ನಲ್ವತ್ತರಿಂದ ನಲ್ವತ್ ನಲ್ವತ್ತರವರೆಗೂ ಕೂಡ ನಾನು ಮೆಡಿಟೇಷನ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ಸ್ಟೂಡೆಂಟ್ಸ್ಗಳಿಗೆ ನಾನು ಹೇಳ್ತೀನಿ, ನಾವು ದೇಹಕ್ಕೆ ಎನರ್ಜಿನ ತಗೋತೀವಿ, ಮೆಡಿಟೇಷನ್ ಶಕ್ತಿನ ತಗೋತೀವಿ, ನಮ್ಮ ಹೈಯೆಸ್ಟ್ ಕಾಸ್ಮಿಕ್ ಎನರ್ಜಿನ ನಾವು ಫೀಲ್ ಮಾಡ್ತಾ ಇರ್ತೀವಿ, ನಮ್ಮ ದೇಹಕ್ಕೆ ಬರ್ತಾ ಇರುತ್ತೆ. ಇಷ್ಟೆಲ್ಲ ನಾವು ಎನರ್ಜಿನ ನಾವೊಂದು ನಲ್ವತ್ತು ಮೆಡಿಟೇಷನ್ ನಾವು ಮಾಡ್ತೀವಿ ಅನ್ನೋದಾದ್ರೆ ಅದರಲ್ಲಿ ನೀವು ಒಂದನ್ನಾದರೂ ನೀವು ಚೆನ್ನಾಗಿ ಫಾಲೋ ಮಾಡ್ತೀರಾ. ಯಾವುದರಿಂದ ತಗೊಳ್ಳೋದಾದ್ರೂ ಒಂದೇ ಶಕ್ತಿ, ನಾವು ಹೇಗೆ ಕನೆಕ್ಟ್ ಆಗ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಓಕೆ, ಈಗ ನಾವು ಮೆಡಿಟೇಷನ್ ಮಾಡ್ತೀವಿ ಅಂದರೆ ನಾವು ಕಾಸ್ಮಿಕ್ ಎನರ್ಜಿನ ಹೈಯೆಸ್ಟ್ ಆಗಿ ನಮ್ಮ ದೇಹದಲ್ಲಿ ತಗೋತಾ ಇರ್ತೀವಿ. ಯಾವಾಗ ನಾವು ಎಕ್ಸ್ಟ್ರಾ ಎನರ್ಜಿ ತಗೊಂಡಾಗ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟೇ ಎನರ್ಜಿನ ತಗೊಳುತ್ತೆ. ಇನ್ನುಳಿದಿದ್ದೇನಾಗುತ್ತೆ, ಕಾಸ್ಮಿಕ್ ಎನರ್ಜಿ ನಮ್ಮಿಂದ ಹೊರಗೆ ಹೋಗುತ್ತೆ. ಆ ಎನರ್ಜಿನ ನಮ್ಮಿಂದ ಹೊರಗೆ ಹೋಗ್ದಂಗೆ ನಾವು ಸಂಪೂರ್ಣವಾಗಿ ಮತ್ತೆ ನಮ್ಮ ದೇಹದೊಳಗೆ ಸೇರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ಒಂದು ಟೆಕ್ನಿಕ್ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಮೆಡಿಟೇಷನ್ ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀನಿ. ಹೊರಗಡೆ ಹೋಗ್ದಂಗೆ ಮತ್ತೆ ನಮ್ಮ ದೇಹದೊಳಗಡೆ ಹೇಗೆ ಸೇರ್ಕೊಳ್ಳೋದು ಸೇರಿಸ್ಕೊಳ್ಳೋದು ಅನ್ನೋ ಟೆಕ್ನಿಕ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎಲ್ಲೋ ಫಾಲ್ ಎಲ್ಲರೂ ಫಾಲೋ ಮಾಡ್ತೀರಾ ಅನ್ನೋದಕ್ಕೋಸ್ಕರ ಈ ಟೆಕ್ನಿಕ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನನ್ನ ಮೆಡಿಟೇಷನ್ಗೆ ಸಂಬಂಧಪಟ್ಟಂತೆ ತುಂಬ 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 ವಿಡಿಯೋಸ್ನ ನಾನು ಇನ್ನು ಮುಂದೆ ಬರೋ ವಿಡಿಯೋಸ್ನಲ್ಲಿ ಹಾಕ್ತಾ ಇದ್ದೀನಿ. ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಅದ್ರ ಟಿಪ್ಸ್ಗಳನ್ನೆಲ್ಲ ತಗೋಬಹುದು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಒಂದು ವಾಟರ್. ಈ ವಾಟರ್ ಅನ್ನೋ ಶಕ್ತಿನೇ ಎಷ್ಟು ಪವರ್ಫುಲ್ ಶಕ್ತಿ ಅಂದರೆ ವಾಟರ್ಗೆ ಮ್ಯಾಗ್ನೆಟಿಕ್ ಪವರ್ ಇರುತ್ತೆ. ನಾವು ವಾಟರ್ಗೆ ಪಾಸಿಟಿವಿಟಿ ಹೇಳಿದ್ರು, ಪಾಸಿಟಿವ್ ಅಂಶ ಹೇಳಿದ್ರೆ ಕೂಡ ಪಾಸಿಟಿವ್ ಪಾಸಿಟಿವಿಟಿ ಆಗಿ ತಗೊಳುತ್ತೆ. ನೆಗೆಟಿವ್ ಅಂಶ ಹೇಳಿದ್ರೆ ಅದು ನೆಗೆಟಿವಿಟಿನೇ ತಗೊಂಡ್ಬಿಡುತ್ತೆ. ಆದ್ರಿಂದ ನಾವು ಇದಕ್ಕೆ ಪಾಸಿಟಿವ್ ಎನರ್ಜಿನ ತುಂಬಿಸ್ಬೇಕು. ಈಗ ನೀವು ಮೆಡಿಟೇಷನ್ ಕೂತಿರ್ತೀರಾ, ಈಗ ನೀವು ಎಲ್ಲ ಹಾಸ್ಟೆಲ್ ಮಾಸ್ಟರ್ಸ್ನ ಎಲ್ಲನೂ ನೀವು ಇಲ್ಲಿ ನಾವು ಮೆಡಿಟೇಷನ್ ಮಾಡಬೇಕಾದ್ರೆ ಒಂದು ಪಿರಮಿಡ್ನ ಕಲ್ಪನೆ ಮಾಡ್ಕೋತೀವಿ. ಆ ಪಿರಮಿಡ್ ನಮ್ಮ ಸುತ್ತಲೂ ದೊಡ್ಡದಾಗಿ ಒಂದು ಮನೆ ಸುತ್ತಲೂ ಬಂದಿದೆ ಅನ್ನೋ ಥರ ಫೀಲ್ ಮಾಡ್ಕೋತೀವಿ. ಕಾಸ್ಮಿಕ್ ಎನರ್ಜಿ ಹೈಯೆಸ್ಟ್ ಆಗಿ ನಮ್ಮ ದೇಹನ ಪ್ರವೇಶ ಮಾಡ್ತಾ ಇದೆ. ಇಡೀ ಬಾಡಿ ಎಲ್ಲ ವೈಟ್ ಬ್ರೈಟ್ ಎನರ್ಜಿಯಿಂದ ಕೂಡಿದೆ ಅಂತ ನಾವು ಫೀಲ್ ಮಾಡ್ತೀವಿ. ಮತ್ತೆ ಪಕ್ಕದಲ್ಲಿ ಈ ವಾಟರ್ ಇಟ್ಕೊಂಡಿರ್ತೀವಿ. ಆಗ ಬಂದಿದೆ ವಾಟರ್ ನಮ್ಮ ದೇಹ ಅಲ್ಲ, ನಮ್ಮ ದೇಹನೆಲ್ಲ ನಮ್ಮ ಕಾಸ್ಮಿಕ್ ಎನರ್ಜಿ ತುಂಬಿಕೊಂಡಿದೆ ಅಂತ ಫೀಲ್ ಮಾಡ್ಕೊಂಡಿರ್ತೀವಿ. ನಾವು ಒಂದು ಟ್ರಯಾಂಗಲ್ ಇರೋ ಸಾರಿ ನಾವು ಪಿರಮಿಡ್ನ ಕಲ್ಪನೆ ಮಾಡ್ಕೋತೀವಿ. ವೈಟ್ ಬ್ರೈಟ್ ಇಂದ ಪಿರಮಿಡ್ ಬಂದಿದೆ ನಮ್ಮ ದೇಹದ ಸುತ್ತಲೂ ಅಂತ ನಾವು ಫೀಲ್ ಮಾಡ್ಕೋತೀವಿ. ಅದಾದ್ಮೇಲೆ ಈ ವಾಟರ್ ಕ್ರಿಸ್ಟಲ್ನ ತಗೋತೀವಿ. ನೋಡಿ, ಈಗ ಎರಡು ಕೈಗಳನ್ನ ಚೆನ್ನಾಗಿ ಉಜ್ತೀರಾ, ತುಂಬಾ ಬಿಸಿ ಆಗುವಂಗೆ. ನಮ್ಗೆ ಈ ಬಿಸಿನ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿ ಆಗುವಷ್ಟು ಉಜ್ತೀರಾ. ಉಜ್ಜಿ ಆದ್ಮೇಲೆ ನಿಮ್ ಎರಡು ಕೈಗಳ ಮೇಲೆ ಇದನ್ನ ವಾಟರ್ ಇಟ್ಕೋತೀರಾ, ಹೀಗೆ ಇಟ್ಕೋತೀರಾ. ಹೀಗೆ ಇಟ್ಕೊಂಡು ಹೀಗೆ ಏನಂತ ಹೇಳ್ತೀರಾ, ನಾವು ಮೆಡಿಟೇಷನ್ ಯಾವ ಮೆಡಿಟೇಷನ್ ಮಾಡ್ತಾ ಇದ್ದೀವಿ ಈಗ ಅಲ್ಲ, ನೀವು ಎಷ್ಟು ಮೆಡಿಟೇಷನ್ ಕಲ್ತಿದ್ದೀರಾ ಆದ್ರೆ ಎಲ್ಲ ಎನರ್ಜಿ ಈ ನೀರಿಗೆ ಬರ್ತಾ ಇದೆ ಅಂತ ನೀವು ಫೀಲ್ ಮಾಡಬೇಕು. ಈಗಾಗಲೇ ನಾನು ಹೇಳಿದೆ, ಮೆಡಿಟೇಷನ್ ಅಲ್ಲಿ ನೀವು ಎಷ್ಟು ಎನರ್ಜಿಗಳನ್ನ ನೀವಲ್ಲಿ ತಂದು ಕೂರಿಸ್ಕೊಂಡಿರ್ತೀರಾ. ಈಗ ಅಷ್ಟಲ್ಲಿ ಮಾಸ್ಟರ್ಸ್ ಕೂರಿಸ್ಕೋತೀವಿ, ರೇಖಿ ಎನರ್ಜಿನ ತಂದು ಕೂರಿಸ್ಕೋತೀವಿ. ನಾವು ಮೆಡಿಟೇಷನ್ ಮಾಡಬೇಕಾದ್ರೆ ಏಂಜಲ್ಸ್ ಎನರ್ಜಿನ ಕರ್ಕೊಬರ್ತೀವಿ, ಮನಿ ರೇಖಿಯ ಎನರ್ಜಿನ ಕರ್ಕೊಂಬರ್ತೀವಿ, ಹುನ್ಕಾರ್ ವಿತ್ ಅಲಿಮ್ ಹೀಲಿಂಗ್ ಮಾಡಲಿಟಿಯ ಎನರ್ಜಿನ ಕರ್ಕೋತೀವಿ, ಮತ್ತೆ ಆಸ್ಟ್ರಲ್ ಮಾಸ್ಟರ್ಸ್ ಕರಿತೀವಿ, ಮತ್ತೆ ಕ್ರಿಸ್ಟಲ್ಸ್ಗಳು ಕರಿತೀವಿ, ಕ್ರಿಸ್ಟಲ್ಸ್ ಅಂಡ್ ಫೇರೀಸ್ಗಳನ್ನ ಕರಿತೀವಿ, ಪಂಚಭೂತಗಳನ್ನ ಕರಿತೀವಿ, ಆಸ್ಟ್ರಲ್ ಮಾಸ್ಟರ್ಸು ಮತ್ತೆ ಇನ್ನು ನವಗ್ರಹಗಳು ಕರಿತೀವಿ, ಇನ್ನು ನಾವು ಏನೇನು ಮತ್ತೆ ತ್ರಿಶಕ್ತಿಯರನ್ನ ಕರಿತೀವಿ, ತ್ರಿಮೂರ್ತಿಗಳನ್ನ ಕರಿತೀವಿ, ಮತ್ತೆ ಕಾಳಿಮಾ ಕರಿತೀವಿ, ಲಕ್ಷ್ಮಿ ಕರಿತೀವಿ, ಗಣೇಶನ್ ಕರಿತೀವಿ. ಆ ಎಲ್ಲ ಎನರ್ಜಿ ನಮ್ಮ ಮೆಡಿಟೇಷನ್ ಅಲ್ಲಿ ಕೂತ್ಕೊಂಡು ಏನು ಎನರ್ಜಿ ತಗೋತಾ ಇರ್ತಾರೆ, ಎನರ್ಜಿ ನಾವು ತಗೋತೀವಿ ಮೆಡಿಟೇಷನ್ ಮಾಡಿ, ಆ ಎಕ್ಸ್ಟ್ರಾ ಶಕ್ತಿ ಮತ್ತೆ ಕಾಸ್ಮಿಕ್ ಎನರ್ಜಿ ನಮ್ಮ ದೇಹಕ್ಕೆ ಹರಿಯುವಂತ ಎಕ್ಸ್ಟ್ರಾ ಕಾಸ್ಮಿಕ್ ಎನರ್ಜಿ ಏನಿದೆ ಅದರಲ್ಲಿರೋ ಬಂದಂತ ಎಕ್ಸ್ಟ್ರಾ ಎನರ್ಜಿನ ಈ ನೀರು ತಗೊಂಡು ಚಾರ್ಜ್ ಮಾಡೋ ಥರ ಈಗ ಚಾರ್ಜ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾನೀಗ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿ, ಇದೊಂದು ವಾಟರ್, ನಮ್ಮ ದೇಹದಿಂದ ಹೊರಗೆ ಬರೋ ಶಕ್ತಿಯನ್ನ, ನಮ್ಮ ದೇಹ ತುಂಬಿಕೊಂಡು ಬರ ಹೊರಗೆ ಬರೋ ಶಕ್ತಿಯನ್ನ ಈ ವಾಟರ್ ಹೇಗೆ ತಗೊಂಡು ಚಾರ್ಜ್ ಆಗಬೇಕು ಅನ್ನೋದನ್ನ ಅಫರ್ಮೇಷನ್ನ ಈ ನೀರಿಗೆ ಹೇಳ್ಕೊತೀವಿ. ಹೇಗಂದ್ರೆ ಹೀಗೆ ಹಿಡ್ಕೊಂಡಿದೀವಿ, ಎರಡು ಕೈಗಳನ್ನ ರಬ್ ಮಾಡ್ಕೊಂಡಿದೀವಿ, ತುಂಬಾ ಬಿಸಿಯಾಗಿ ಹೋಗ್ಬಿಟ್ಟಿದೆ ನಮ್ಮ ಎರಡು ಪಾಮ್ಗಳು. ಈಗ ಹಿಡ್ಕೊಂಡಿದೀವಿ. ಈಗ ನಾವು ಮೆಡಿಟೇಷನ್ ಮೋಡ ಮಾಡೋದಕ್ಕಿಂತ ಮುಂಚೆ ಈ ನೀರಿಗೆ ನಾವು ಹೇಳ್ತಾ ಇದೀವಿ, ಇದನ್ನ ನಾವು ಪ್ರೀತಿಯಿಂದ ಇದಕ್ಕೆ ಕನೆಕ್ಟ್ ಆಗಿದ್ದೀವಿ. ನಾವೀಗ ಹೇಳ್ತಾ ಇದೀವಿ, ವಾಟರ್ ಕ್ರಿಸ್ಟಲ್ ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ ನಿನ್ನನ್ನ ಅಂತ ಹೇಳ್ಬಿಟ್ಟು ಈಗ ಹೇಳ್ಕೊತಾ ಇದೀವಿ. ಈ ನೀರಿಗೆ ನನ್ನ ಧ್ಯಾನದಲ್ಲಿ ಬರುವಂತಹ ಎಕ್ಸ್ಟ್ರಾ ಶಕ್ತಿಯನ್ನ ಈ ನೀರು ತಗೊಂಡು ಚಾರ್ಜ್ ಆಗ್ತಾ ಇದೆ. ನನ್ನ ಈ ನೀರಿಗೆ ನನ್ನ ಧ್ಯಾನ ಶಕ್ತಿ, ನನ್ನ ಆತ್ಮಶಕ್ತಿ, ರೇಖಿ ಶಕ್ತಿ, ನನ್ನ ಏಂಜಲ್ಸ್ಗಳ ಶಕ್ತಿ, ಮನಿ ರೇಖಿಯ ಶಕ್ತಿ, ಹುನ್ಕಾರ್ ವಿತ್ ಅಲಿಂನ ಶಕ್ತಿ, ಗ್ರೀನ್ ತಾರಾಮಾಳ ಶಕ್ತಿ, ಆಸ್ಟ್ರಲ್ ಮಾಸ್ಟರ್ಸ್ಗಳ ಶಕ್ತಿ, ಭೂತಾಯಿಯಲ್ಲಿರುವ ಎಲ್ಲ ಕ್ರಿಸ್ಟಲ್ಸ್ಗಳ ಶಕ್ತಿ, ಪಂಚಭೂತಗಳ ಶಕ್ತಿ, ಪಂಚತತ್ವಗಳ ಶಕ್ತಿ, ಆಸ್ಟ್ರಲ್ ಮಾಸ್ಟರ್ಸ್ಗಳ ಶಕ್ತಿ, ಕ್ರಿಸ್ಟಲ್ಸ್ ಅಂಡ್ ಫೇರೀಸ್ಗಳ ಶಕ್ತಿ, ನಾದಿತ್ಯಾದಿ ನವಗ್ರಹಗಳ ಶಕ್ತಿ, ಸೆಂಟ್ರಲ್ ಸನ್ರವರ ಶಕ್ತಿ, ಡಾಲ್ಫಿನ್ ಎನರ್ಜಿ, ಪ್ಲಾಟಿನಮ್ ಎನರ್ಜಿ, ನಮ್ಮ ಯಾವ್ಯಾವ ರೇಖಿ ಯಾವ್ಯಾವ ಹೀಲಿಂಗ್ ಮಾಡೆಲಿಟಿ ಕಲ್ತಿರ್ತೀವಿ, ಮತ್ತೆ ಮೆಡಿಟೇಷನ್ ನಾವು ಯಾವ್ದ್ರ ಬಗ್ಗೆ ಮಾಡ್ತಾ ಇದೀವಿ, ಆ ಎಲ್ಲ ಶಕ್ತಿಯು ಈ ನೀರಿನಲ್ಲಿ ಬಂದು ಸೇರ್ತಾ ಇದೆ. ನನ್ನ ದೇಹಕ್ಕೆ ಬಂದಿನ್ ಬಂದಂತಹ ಅದರಿಂದ ಎಕ್ಸ್ಟ್ರಾ ಓವರ್ ಆಗಿ ಬರ್ತಾ ಇರುವಂತ ಎಲ್ಲ ಶಕ್ತಿ ಈ ನೀರಿನಲ್ಲಿ ಬಂದು ಸೇರ್ತಾ ಇದೆ ಅಂತ ನೀವು ಫೀಲ್ ಮಾಡ್ತೀರಾ. ಮತ್ತೆ ಈ ನೀರಿಗೆ ಹಾಗೆ ಕೂಡ ಹೇಳ್ಕೊತೀರಾ. ಅದಾದ್ಮೇಲೆ ಮತ್ತೆ ಅದೆಲ್ಲ ಮತ್ತೆ ಕ್ರಾಪ್ ಸರ್ಕಲ್ಸ್ ಕೂಡ ಹೈಯೆಸ್ಟ್ ಎನರ್ಜಿ ಇರುವಂಥದ್ದು. ನಾವು ಯಾವಾಗ ಈ ಮೆಡಿಟೇಷನ್ ಮಾಡ್ತಾ ನಾವು ಇಮ್ಯಾಜಿನ್ ಮಾಡ್ಕೋತೀವೋ, ನನಗೆ ಈತ ನನಗೆ ಅವಶ್ಯಕತೆ ಇರುವಂತ ಕ್ರಾಪ್ ಸರ್ಕಲ್ ನನಗೆ ಇಲ್ಲಿ ಬಂದು ನನ್ನ ಕೆಳಗೆ ನನಗೆ ಹೀಲ್ ಮಾಡ್ತಾ ಇದೆ ಅಂತಾನು ಫೀಲ್ ಮಾಡ್ತೀವಿ, ಅದನ್ನು ಕೂಡ ಹೇಳ್ಕೋಬಹುದು. ಕ್ರಾಪ್ ಸರ್ಕಲ್ನ ಶಕ್ತಿಯು ಕೂಡ ಈ ನೀರಿನಲ್ಲಿ ಬಂದು ಸೇರ್ತಾ ಇದೆ ಅಂತ ಹೇಳಿ ಹೀಗೆ ನೀರನ್ನ ಇಟ್ಕೋತೀರಾ. Thank you water crystal, ನಾನು ಎಲ್ಲ ನಾನು ಹೇಳ್ದಂತೆ ಎಲ್ಲ ಶಕ್ತಿನ ತಗೊಂಡು ಚಾರ್ಜ್ ಆಗ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಹೀಗಿಡ್ತೀವಿ. ಅಂದ್ರೆ ಇದು ಪಾಸಿಟಿವಿಟಿ ತಗೊಳುತ್ತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಆದ್ರಿಂದ ನೋಡಿ ಹೀಗಿಟ್ಕೊಂಡಿದ್ದೀರಾ. ಈಗ ನೀವು ಮೆಡಿಟೇಷನ್ ಮಾಡೋದು ಕೂರ್ತೀರಾ, ಆರಾಮಾಗಿ ನೀವು ಮೆಡಿಟೇಷನ್ ಮಾಡ್ತೀರಾ. ಈಗ ಏನು ನಿಮ್ಮ ಒಂದು ಪಿರಮಿಡ್ನ ದೊಡ್ಡದಾಗಿ ಕಲ್ಪನೆ ಮಾಡ್ಕೋತೀರಾ, ಅದ್ರೊಳಗಡೆ ಈ ನೀರು ಇದೆ ಅನ್ನೋ ತರ ನೀವು ಫೀಲ್ ಮಾಡ್ಕೋತೀರಾ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನೇನಿದ್ದಾರೆ ಅವ್ರನ್ನೆಲ್ಲ ಕೂರಿಸ್ಕೊಂಡಿರ್ತೀರಾ ಅನ್ಕೊಳ್ಳಿ, ಅವ್ರಿಗೆಲ್ರಿಗೂ ಚಾರ್ಜ್ ಆಗ್ತಾರೆ.
ಹಾಗಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಈ ವಾಟರ್ ಕೂಡ ಚಾರ್ಜ್ ಆಗ್ತಾ ಇದೆ ಅನ್ನೋ ಫೀಲ್ನಲ್ಲಿ ನಿಮ್ಮನ್ನು ನೀವೇ ಮೆಡಿಟೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮನ್ನು ನೀವು ಮರೆತು ಮಾಡ್ತೀರೋ ಇಲ್ಲ ನೀವು ಕಾಸ್ಮಿಕ್ ಎನರ್ಜಿ ನಿಮ್ಮ ದೇಹದಲ್ಲಿ ಸೇರ್ತಾ ಇದೆಯೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ನಿಮ್ಮಲ್ಲಿ ಬರ್ತಾ ಇರುವಂಥ ಎಕ್ಸ್ಟ್ರಾ ಎನರ್ಜಿ ಏನಿದೆ ಅದನ್ನೆಲ್ಲ ಕೂಡ ಹೊರಗೆ ಹೋಗ್ದಂಗೆ ಈ ನೀರು ಚಾರ್ಜ್ ಆಗಿರುತ್ತೆ. ಎಲ್ಲನೂ ಅದರೊಳಗೆ ತಗೊಂಡ್ಬಿಡುತ್ತೆ. ನೀರಿಗೆ ವಾಟರ್ ನ ವಾಟರ್ ಶಕ್ತಿ ಅನ್ನೋದೇ ಒಂದು ಹಂಗೆ, ಅಂದರೆ ಮ್ಯಾಗ್ನೆಟಿಕ್ ಶಕ್ತಿ ಇರುವಂಥದ್ದು ಎಲ್ಲ ಇದನ್ನು ತಗೊಂಡಿರುತ್ತೆ. ಈಗ ನಿಮ್ದು ಮೆಡಿಟೇಷನ್ ಒಂದು ಗಂಟೆ ಮುಗ್ದಿರುತ್ತೆ ಅಥವಾ ಎರಡು ಗಂಟೆ ಮಾಡ್ತಿರೋ ಮೂರು ಗಂಟೆ ಮಾಡ್ತಿರೋ, ಆ ಎಲ್ಲ ಎನರ್ಜಿ ಎಕ್ಸ್ಟ್ರಾ ಎನರ್ಜಿ ಏನು ಬಂದಿರುತ್ತೆ ನಿಮಗೆ ಹೊರಗಡೆ ಸುತ್ತನೂ, ಮತ್ತೆ ನಾವು ಹಾಸ್ಟೆಲ್ ಮಾಸ್ಟರ್ಸು ನಮ್ಮ ಶಕ್ತಿಗಳನ್ನ ಏನು ಇನ್ವೈಟ್ ಮಾಡಿರ್ತೀವೋ ಅದರಿಂದ ಬರೋ ಎಕ್ಸ್ಟ್ರಾ ಶಕ್ತಿಯನ್ನ ಕೂಡ ಈ ನೀರು ನೀರು ತಗೊಂಡು ಚಾರ್ಜ್ ಆಗಿರುತ್ತೆ. ಇದನ್ನ ಲಾಸ್ಟಿಗೆ ನೀವು ಕುಡಿದು ನೋಡಿ ಫ್ರೆಂಡ್ಸ್. ನೀವು ಮನೆ ಒಳಗಡೆ ಇನ್ನೊಂದು ಗ್ಲಾಸಲ್ಲಿ ಈ ಇದೇ ಥರದ್ದು ಇನ್ನೊಂದು ಗ್ಲಾಸಲ್ಲಿ ಇಟ್ಕೊಂಡಿರಿ. ಇದನ್ನ ಚಾರ್ಜ್ ಆಗಿರೋ ನೀರನ್ನು ಕುಡಿದು ನೋಡಿ, ಆ ನೀರನ್ನು ಕುಡಿದು ನೋಡಿ, ನಿಮ್ಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಎಷ್ಟು ಬೆನಿಫಿಟ್ಸ್ ಇದೆ ಅಂದ್ರೆ ನಮ್ಮ ವಿಶ್ನ ಫುಲ್ಫಿಲ್ ಮಾಡೋ ಶಕ್ತಿನ ಇದು ತಗೊಂಡಿರುತ್ತೆ. ಈಗ ನೀವು ಚಾರ್ಜ್ ಮಾಡ್ಬೇಕಾದ್ರೆ ಹೇಳಿರ್ತೀರ, ನೀವೇನಾದ್ರೂ ಒಂದು, ಈಗ ನಾನೊಂದು ವಿದ್ಯಾರ್ಥಿ ಆಗಿದ್ರೆ ನಾನು ಎಸ್ ಎಲ್ ಸಿ ಟಾಪರ್ ಆಗಬೇಕು ಅಂತ ನಮ್ಮ ಮನ್ಸಲ್ಲಿದ್ರೆ ಆ ಹಿಂಗೆ ಹಿಡ್ಕೊಂಡು ಹೇಳ್ತೀವಿ ನಾವು ಏನಂತ, ಈ ನೀರು ಎಲ್ಲ ಮಾಸ್ಟರ್ಸ್ಗಳ ಶಕ್ತಿ, ಈಗೇನು ನಾನೇನು ಹೇಳಿದ್ದೆ ಹಾಸ್ಟೆಲ್ ಮಾಸ್ಟರ್ಸ್, ಏಂಜಲ್ಸ್, ಇವರೆಲ್ಲ ಶಕ್ತಿಯನ್ನ ಈ ನೀರು ತಗೊಂಡು ಚಾರ್ಜ್ ಆಗ್ತಾ ಇದೆ. ಈ ನೀರು ಆ ಎಲ್ಲರ ಆಶೀರ್ವಾದವನ್ನ ನನಗೆ ಕೊಡ್ತಾ ಇದೆ. ಈ ನಾನು ಎಸ್ ಎಲ್ ಸಿ ಟಾಪರ್ ಆಗುವಂತೆ ಮಾಡಿಕೊಟ್ಟಿದೆ. ಹೀಗೆ ಹೇಳ್ತಾ ಹೇಳ್ತಾ ಮ್ಯಾನಿಫೆಸ್ಟ್ ಮಾಡಿಕೊಂಡು ಕೂಡ ನೀವು ಇನ್ನೊಂದು ಎನರ್ಜೈಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ friends. Thank you for watching. ಇನ್ನು ನನ್ನದು ಒಳ್ಳೊಳ್ಳೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ ಮೆಡಿಟೇಷನಿಗೆ ಸಂಬಂಧಪಟ್ಟಂತ ತುಂಬ ಒಳ್ಳೊಳ್ಳೆ ಟಿಪ್ಸ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ, ಶೇರ್ ಮಾಡ್ತಾ ಹೋಗ್ತೀನಿ. ನನ್ನ ಉದ್ದೇಶ ಅಂದರೆ ಇಡೀ ಪ್ರಪಂಚದಲ್ಲ ಒಬ್ಬೊಬ್ಬ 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 ಮನೆ ಮನೆಗೂ ಮನೆ ಮನೆಗೂ ಒಬ್ರು ಮೆಡಿಟೇಟರ್ ಇರಬೇಕು, ಮೆಡಿಟೇಷನ್ ಕ್ಲಾಸ್ ಹೇಳ್ಕೊಡುವಂಥ ಟೀಚರ್ ಆಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ನಾನು ಎಲ್ಲ ನನ್ನ ವೀಡಿಯೋಸ್ಗಳಲ್ಲಿ ತುಂಬ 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 ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾ ಇರ್ತೀನಿ. ಇದು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀವರ್ಸ್ ಆಗಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ ಫ್ರೆಂಡ್ಸ್. ಯಾಕಂದರೆ ಈಗಾಗಲೇ ನಾನು ಆಗ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ದುಡ್ಡು ಮಾಡ್ಕೋಬೇಕು ಅನ್ನೋದಾಗಿದ್ರೆ ನಾನು ಈ ಥರ ಟಿಪ್ಸ್ ಹೇಳ್ಕೊಡ್ತಾ ಇರಲಿಲ್ಲ. ಯಾಕಂದರೆ ನನ್ನ ಸ್ಟೂಡೆಂಟ್ಸಿಗೆ ಮಾತ್ರ ಹೇಳ್ಕೊಡ್ತಾ ಇದ್ದೆ. ಯಾಕಂದರೆ ನನ್ನ ಉದ್ದೇಶ ಇಡೀ ಫ್ಯಾಮಿಲಿಯಲ್ಲೆಲ್ಲರೂ ಕೂಡ, ಇಡೀ ವರ್ಲ್ಡಲ್ಲೇ ಎಲ್ಲರೂ ಮೆಡಿಟೇಟರ್ ಆಗಬೇಕು, ಎಲ್ಲರೂ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ನಿಮಗೆ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you for watching friends.